ತೀರ್ಮಾನಕ್ಕೆ ಬರಲಾಗುತ್ತೆ. ನಾಳೆ ಸಂಜೆ 4 ಗಂಟೆಗೆ ತೀರ್ಮಾನ ಆಗುತ್ತೆ. ಸಿಪಿ ಯೋಗೇಶ್ವರ್ಗೆ ಸಚಿವ ಸ್ಥಾನ ಕೊಡೋದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಸಿಎಂ ರಾಜಕೀಯ ಕಾರ್ಯದರ್ಶಿ renukacharya ಅವರೇ ಕಿಡಿಕಾರಿದ್ದಾರೆ. ಸೋತವರಿಗೆ ಸಂಪುಟದಲ್ಲಿ ಅವಕಾಶ ಕೊಡಬಾರದು ಅಂತ ಹೇಳಿ ಆ ಒಂದು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಆಗ್ರಹವನ್ನ ಬಿಎಸ್ ಯಡಿಯೂರಪ್ಪ ಅವರ ಬಳಿ ಮಾಡ್ಕೊಳ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಸೋತವರಿಗೆ ಸಚಿವ ಸ್ಥಾನವನ್ನ ಕೊಡ್ತಾ ಇದ್ದೀರಿ? ಸಿಪಿ ಯೋಗೇಶ್ವರ್ಗೆ ಸಚಿವ ಸ್ಥಾನ ಕೊಡುವಂತಹ ಮಾತುಗಳು ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿ renukacharya ಅವರೇ ಈಗ ಆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸೋತವರಿಗೇನೆ ಈ ತರ ಸಚಿವ ಸ್ಥಾನಗಳನ್ನ ಕೊಡ್ತಾ ಹೋದ್ರೆ ಗೆದ್ದವರ ಕತೆ ಏನು, ಮುಂದೇನ್ ಕತೆ ಅನ್ನುವ ಪ್ರಶ್ನೆಯನ್ನ ಮಾಡಿದ್ದಾರೆ. ಗೆದ್ದವರು ಎಲ್ಲಿ ಹೋಗ್ಬೇಕು ಅಂತ ಹೇಳಿ renukacharya ಕಿಡಿಕಾರಿದ್ದಾರೆ. ವಾಸ್ತವಾಂಶದ ಬಗ್ಗೆ ನಾನು ಸಿಎಂಗೆ ತಿಳಿಸ್ತೇನೆ, ನನ್ನ ಜೊತೆಗೆ ಸಾಕಷ್ಟು ಶಾಸಕರು ಕೂಡ ಇದರ ಬಗ್ಗೆ ಮಾತನಾಡ್ತಾರೆ, ಸಿಎಂಗೆ ವಾಸ್ತವಾಂಶ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ renukacharya. ಮಧ್ಯ ಕರ್ನಾಟಕ ಭಾಗಕ್ಕೆ ಅವಕಾಶ ಕೊಡಿ, ದಾವಣಗೆರೆ ಜಿಲ್ಲೆಗೆ ಅವಕಾಶ ಕೊಡೋದಕ್ಕೆ ಆಗ್ರಹವನ್ನ ಮಾಡಿದ್ದಾರೆ. ಬೆಂಗಳೂರಲ್ಲಿ ಶಾಸಕ renukacharya ಸೋತವರಿಗೆ ಯಾಕೆ ಸಚಿವ ಸ್ಥಾನ ಕೊಡ್ತೀರಿ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೋತವರಿಗಾದ್ರೂ ಯಾಕೆ ಈ ಒಂದು ಸ್ಥಾನ ನೀಡೋದು, ಕೊಡೋದಾದ್ರೆ ಎಂಟಿಬಿ ವಿಶ್ವನಾಥ್ಗೆ ಸ್ಥಾನ ಕೊಡ್ಲಿ, ಸಿಪಿ ಯೋಗೇಶ್ವರ್ಗೆ ಸಚಿವ ಸ್ಥಾನ ಕೊಡೋದು ಬೇಡ ಅಂತ ಹೇಳಿ ಇನ್ನೊಂದ್ ಕಡೆ ರಾಜು ಗೌಡ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುರಪುರ ಶಾಸಕರಾಗಿರುವ ರಾಜುಗೌಡ ಅವರು ಕೂಡ ಆಕಾಂಕ್ಷಿ, ಜೊತೆಗೆ ಸೋತವರಿಗೆ ಸ್ಥಾನ ಕೊಡೋದ್ರ ಬಗ್ಗೆ ಸಾಕಷ್ಟು ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಶಾಸಕ ರಾಜುಗೌಡ.
ಬೆಂಗಳೂರು ಬೆಳಗಾವಿಗೆ ಸೀಮಿತ ಸರ್ಕಾರ ಆಗಬಾರ್ದು, ಪ್ರಾದೇಶಿಕ ಸಮತೋಲನ ಕಾಪಾಡಬೇಕು. ದಾವಣಗೆರೆ ಜಿಲ್ಲೆಗೆ ಅವಕಾಶ ಸಿಕ್ಕಿಲ್ಲ, ಚಿತ್ರದುರ್ಗ ಸಿಕ್ಕಿಲ್ಲ, ಕರಾವಳಿ ಭಾಗ, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬಿಜಾಪುರ ಈ ಥರ ಅನೇಕ ಜಿಲ್ಲೆಗಳು ಸಚಿವ ಸ್ಥಾನ ಸಿಕ್ಕಿಲ್ಲ. ಹಾಗಾಗಿ ಕೊಡಬೇಕಂತ ಹೇಳಿ ಬೇಡಿಕೆ ಅಷ್ಟೇ, ವಿನಂತಿ. ಗೆದ್ದಂಥವ್ರಿಗೆ ಅವಕಾಶ ಕೊಡಬೇಕು. ಈ ಸೋತರಿಗೆ ಸತ್ಸಂಪ್ರದಾಯ ಆಗ್ಬಿಡುತ್ತೆ, ಸೋತರಿಗೆ ಕೊಡ್ತಾ ಇರೋದಾದ್ರೆ ಮತ್ತು ಗೆದ್ದ ಸಹಜವಾಗಿ ಸೀನಿಯರ್ಸ್ ಆದರೆ ಎಲ್ಲಿಗೆ ಹೋಗ್ಬೇಕಂತ ಪ್ರಶ್ನೆ ಬಂದಿದೆ. ಇದನ್ನು ನಮ್ಮ ಮುಖ್ಯಮಂತ್ರಿಗಳು ಮತ್ತು ವರಿಷ್ಠರು ಪರಿಗಣಿಸಬೇಕು. ನಾವೆಲ್ಲ ಸೇರಿ ಚರ್ಚೆ ಮಾಡಿ ನಿರ್ಧಾರ ಮಾಡಿ ಮಾನ್ಯ ಮುಖ್ಯಮಂತ್ರಿ ಭೇಟಿ ಮಾಡ್ತೀವಿ. ಇದು ಬಂಡಾಯ ಅಲ್ಲ, ಭಿನ್ನ ಮಾತಲ್ಲ. ನಮ್ಮೆಲ್ಲರ ಅಪೇಕ್ಷೆಯನ್ನು, ನಮ್ಮ ಅನೇಕ ಶಾಸಕರ ಭಾವನೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿ ಜೊತೆ ಮತ್ತು ಅವರ ಅಧ್ಯಕ್ಷ ಜೊತೆ ಪ್ರಸ್ತಾಪ ಮಾಡ್ತೀವಿ. ಬೆಂಗಳೂರು ಬೆಳಗಾವಿಗೆ ಸೀಮಿತ ಸರ್ಕಾರ ಆಗಬಾರ್ದು, ಪ್ರಾದೇಶಿಕ
ಕೊಡ್ತೇನೆ, ನಮ್ಮ ಸೋತರಿಗೆ ಕೊಡ್ತೀನಿ ಅಂತ ನಿಮ್ಮ ಮನಸ್ಸಿನಾಗಿದ್ರೆ ನಮ್ಮ ಭಾಗದಾಗೂ ಪಾಪ ಮಾಲಿಕ ಗುತ್ತೇದಾರ ಅವರು ಆಪರೇಷನ್ ಕಮಲಕ್ಕೆ ಭಾಳಷ್ಟು ಓಡಾಡಿ ಫಸ್ಟು ರಾಜೀನಾಮೆ ಕೊಡಿಸಿದ್ದು ಉಮೇಶ್ ಯಾದವ್ ಅವ್ರನ್ನ ಕೊಡಿಸಿದ್ದೆ ಮಾಲಿಕೆ ಗುತ್ತೇದಾರರು, ಅಂಥವ್ರಿಗೆ ಕೊಡ್ರಿ, ಬೇಡ ನಂಗೆ. ನಾವು ಹೇಳ್ತಿರೋದು ನಮ್ಮ ಭಾಗಕ್ಕೆ ಅನ್ಯಾಯ ಆಗ್ತದೆ, ಕೊಡ್ರಿ ಅಂತ. ನಾವು ಪಕ್ಷದ ಎಲ್ಲರೂ ಸೇರಿ ಯಾವ ಥರ ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ಬೇಕು, ಯಾವ ಥರ ರಾಜ್ಯಾಧ್ಯಕ್ಷರು ಭೇಟಿ ಆಗ್ಬೇಕು ಅನ್ನೋದ್ ಬಗ್ಗೆ ಇವತ್ತು ಸಭೆ ಮಾಡಕೈತಿ. ಲೀಗಲ್ ಸಭೆನೇ ಮಾಡಕತ್ತೀವಿ, ಇಲ್ಲೀಗಲ್ ಆಗಿ ಏನು ಮಾಡ್ತಿಲ್ಲ. ನಮ್ಮ ರಿಕ್ವೆಸ್ಟ್ ಕೊಡ್ರಿ ಅಂತೇಳಿ. ಇವತ್ತು ನೀವು ಸೋತೋರಿ CP ಯೋಗೇಶ್ವರಿಗೆ ಕೊಡ್ತಾರೆ, ನಮ್ಮ ಸೋತೋರಿಗೆ ಕೊಡ್ತೀರಿ ಅಂತ ನಿಮ್ಮ ಮನಸ್ಸಿನಾಗಿದ್ರೆ ನಮ್ಮ ಭಾಗದಾಗೂ ಪಾಪ ಮಾಲಿಕೆ ಗುತ್ತೇದಾರು ಅವರು ಆಪರೇಷನ್ ಕಮಲಕ್ಕೆ ಭಾಳಷ್ಟು ಓಡಾಡಿ ಫಸ್ಟು ರಾಜೀನಾಮೆ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಸಚಿವ ಸಂಪುಟ ಸಭೆ ನಾಳೆ 4 ಗಂಟೆಗೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರುವ ಸಾಧ್ಯತೆ ಇದೆ. ಸಂಪುಟ ವಿಸ್ತರಣೆ ಮಾತ್ರನಾ, ಸಂಪುಟ ಪುನರಚನೆ ಕೂಡ ಆಗತ್ತಾ ಅನ್ನೋದು ನಾಳೆನೆ ಗೊತ್ತಾಗತ್ತಾ? ಮತ್ತೊಂದ್ ಕಡೆ ನಾವು ಗಮನಿಸಬಹುದು, ಈಗಾಗ್ಲೇ ಸಚಿವರಲ್ಲೂ ಕೂಡ ಅಂದ್ರೆ ಸೋತವರಿಗೆ ಯಾಕೆ ಸಚಿವ ಸ್ಥಾನವನ್ನ ಕೊಡ್ತಾ ಇದ್ದೀರಿ ಅಂತ ಹೇಳಿ ಬಿಜೆಪಿ ಅವರೇ ಸಾಕಷ್ಟು ಅಸಮಾಧಾನವನ್ನ ಹೊರ ಹಾಕ್ತಾ ಇದೆ. ಸೊ ಯಾವ ರೀತಿಯಂತಹ ಬೆಳವಣಿಗೆಗಳು ಆಗುವಂತಹ ಚಾನ್ಸಸ್ ಇದೆ ಚಿದಾನಂದ್ ಪಟೇಲ್?
ನವಿತಾ ಜೈನ್, ನಾಳೆ ನಡೀತಿರುವಂಥ ಸಚಿವ ಸಂಪುಟ ಸಭೆ ಈಗಾಗಲೇ ಹೆಚ್ಚುವರಿ ಖಾತೆ ಕೊಟ್ಟಂಥವರಿಗೆ ಸಂಪುಟ ವಿಸ್ತರಣೆ ಬಳಿಕ ಬಿಟ್ಕೊಡ್ಬೇಕನ್ನೋದು ಸೂಚನೆ ಕೊಡುವಂಥದ್ದು. ಅಲ್ಲದೆ ಇನ್ನು 6 ತಿಂಗಳ ನಂತರ ಮತ್ತೆ ಸಂಪುಟ ವಿಚಾರಣೆ, ಸಂಪುಟ ಪುನರ್ರಚನೆ ಆಗುವ ಸಾಧ್ಯತೆ ಇದೆ. ಅಲ್ಲದೆ ಎಲ್ಲ ಸಚಿವರು ಕೂಡ ಸೂಕ್ಷ್ಮವಾಗಿ ಸಂಪುಟ ಪುನರ್ರಚನೆ ವಿಚಾರವನ್ನು ತಿಳಿಸಲಿದ್ದಾರೆ. ಅಲ್ಲದೆ ಪ್ರಮುಖವಾಗಿ ಸರ್ಕಾರ ಇನ್ನೂ ಟೇಕ್ ಆಫ್ ಆಗಿಲ್ಲ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಹಾಗಾಗಿ ವಿಪಕ್ಷಗಳ ಆ ಆರೋಪಕ್ಕೆ ತಿರುಗೇಟು ಕೊಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಇದೇ ಫೆಬ್ರವರಿ 17ರಿಂದ ವಿಧಾನಮಂಡಲ ಜಂಟಿ ಅಧಿವೇಶನ ಆರಂಭವಾಗುತ್ತೆ. ಹಾಗಾಗಿ ಅಧಿವೇಶನಕ್ಕೆ ಎಲ್ಲರೂ ಸಜ್ಜಾಗಬೇಕಂತ ಹೇಳಿ ಸೂಚನೆ ಕೊಡಲಿದ್ದಾರೆ. ಪ್ರಮುಖವಾಗಿ ಇದೀಗ ಗುರುವಾರ ಬೆಳಿಗ್ಗೆ 10:30ಕ್ಕೆ ರಾಜ್ಯ ಸಂಪುಟ ವಿಸ್ತರಣೆ ನಡೆಯಲಿದೆ. ಈ ವಿಸ್ತರಣೆ ಸಂದರ್ಭದಲ್ಲಿ ಇದೀಗ ಸೋತಿರ್ತಕ್ಕಂಥ CP Yogeshwar ಅವರಿಗೆ ಆಪರೇಷನ್ ಕಮಲದ ಋಣ ಸಂದಾಯದ ಅಡಿಯಲ್ಲಿ ಅವರನ್ನ ಆ ಕೋಟದಡಿ ಅವರನ್ನ ಸಚಿವರನ್ನಾಗಿ ಮಾಡ್ತಿದ್ದಾರೆ ಅಂತೇಳಿ ಇದೀಗ ಮೂಲ ಬಿಜೆಪಿಗರು ಮತ್ತು ಕೆಲವು ಬಿಜೆಪಿ ನಾಯಕರುಗಳು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ CP Yogeshwar ಅವರಿಗೆ ಸಚಿವ ಸ್ಥಾನ ಕೊಡಬಾರ್ದು ಅನ್ನೋದು ಈಗಾಗಲೇ ಹೈದರಾಬಾದ್ ಕರ್ನಾಟಕ ಭಾಗದ 11 ಶಾಸಕರ ಒತ್ತಾಯವಾಗಿದೆ. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳ ಆಪ್ತ ಆಗಿರುವಂತಹ ಮುಖ್ಯಮಂತ್ರಿಗಳ ಮೌತ್ ಪೀಸ್ ಅಂತಲೇ ಈಗಾಗಲೇ ಏನು ಕರೆಸ್ಕೊಳ್ತಕ್ಕಂಥ MP Renukacharya ಅವರು ಕೂಡ ಇದೀಗ CP Yogeshwar ಅವರನ್ನ ಸಚಿವರನ್ನಾಗಿ ಮಾಡಲಿಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಈಗಾಗಲೇ CP Yogeshwar ಅವರು ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿ JP Nadda ಮತ್ತು BL Santosh ಸೇರಿದಂತೆ ಅನೇಕ ನಾಯಕರನ್ನು ಭೇಟಿಯಾಗಿ ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್ ತಂದುಕೊಂಡು ಮಂತ್ರಿ ಆಗಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ಸದ್ಯ ಇದೀಗ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಆಪ್ತರೇ ಈ ಒಂದು CP Yogeshwar ಸಚಿವರಾಗಿ ಆಗಲಿರುವುದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವವರ ಹಿಂದೆ ಮುಖ್ಯಮಂತ್ರಿಗಳೇ ಇದ್ದಾರೆ ಅಂತ ಹೇಳಲಾಗ್ತಿದೆ. ಮುಖ್ಯಮಂತ್ರಿಗಳೇ ಪರೋಕ್ಷವಾಗಿ ಈ ರೀತಿ ಹೇಳಿಕೆಯನ್ನು ಕೊಡಿಸ್ತಿದ್ದಾರೆ. ಆ ಮುಖಾಂತರ CP ಯೋಗೇಶ್ವರ್ಗೆ ತಪ್ಪುವಂತ ಸಚಿವ ಸ್ಥಾನವನ್ನ ಯಾರಾದರೂ ಮೂಲ ಬಿಜೆಪಿಗರಿಗೆ ಮತ್ತು ಹೈದರಾಬಾದ್ ಕರ್ನಾಟಕದ ಭಾಗದವರಿಗೆ ಹಂಚಬಹುದು ಅನ್ನೋದು ಮುಖ್ಯಮಂತ್ರಿಗಳ ಲೆಕ್ಕಾಚಾರ ಅಂತ ಹೇಳಲಾಗ್ತಿದೆ. ಹಾಗಾಗಿ ಇವತ್ತು MP ರೇಣುಕಾಚಾರ್ಯರವರು ಖುದ್ದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಅಲ್ಲದೆ ಇದರ ಬೆನ್ನಲ್ಲೇ CP Yogeshwara ತವರೂರಿನವರಾಗಿರ್ತಕ್ಕಂಥ, ರಾಮನಗರದವರಾಗಿರ್ತಕ್ಕಂಥ, ಈ ಹಿಂದೆ ರಾಮನಗರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿದ್ದಂಥ ರುದ್ರೇಶ್ ಕೂಡ ಇವತ್ತಿನ ಸಭೆಯಲ್ಲಿ ಹಾಜರಾಗಿದ್ದಿರುವಂಥದ್ದು ಮತ್ತು ರೇಣುಕಾಚಾರ್ಯ ಅವರೇ ಖುದ್ದು ಈ ಸಭೆಯ ನೇತೃತ್ವವನ್ನು ವಹಿಸಿರುವಂಥದ್ದು. ಹಾಗಾಗಿ ಸಭೆಯ ಅಷ್ಟು ಮಾಹಿತಿಗಳು ಮುಖ್ಯಮಂತ್ರಿಗಳಿಗೆ ತಲುಪ್ತಿರುವಂಥದ್ದು. ಅಲ್ಲದೆ ಸಭೆಯಲ್ಲಿ ಪ್ರಮುಖವಾಗಿ CP ಯೋಗೇಶ್ವರರನ್ನ ಸಚಿವರನ್ನಾಗಿ ಮಾಡಬಾರ್ದು ಅನ್ನೋದೇ ಒಂದಂಶದ ಅಜೆಂಡಾ ಆಗಿದೆ. ಸಾಮಾನ್ಯವಾಗಿ ಸಚಿವ ಸ್ಥಾನ ಕೇಳುವಂತವರು ಯಾರನ್ನು ಬೇಕಾದ್ರೂ ಮಾಡಲಿ, ಆದ್ರೆ ನಮಗೆ ಅವಕಾಶ ಕೊಡಿ ಅಂತ ಕೇಳಬೇಕಿತ್ತು.
Okay,
ಆದ್ರೆ ಇಲ್ಲಿ ಪ್ರಮುಖವಾಗಿ ಇವತ್ತಿನ ಹೈದರಾಬಾದ್ ಕರ್ನಾಟಕ ಭಾಗದ ಶಾಸಕರ ಜೊತೆ renukacharya ಮತ್ತಿತರರು ಸೇರಿಕೊಂಡು CP Yogeshwar ಅವರಿಗೆ ಸಚಿವ ಸ್ಥಾನ ಕೊಡಬೇಡಿ, ಮತ್ತೆ ಬೇರೆ ಯಾರಿಗಾದ್ರೂ ಕೊಡಿ ಅನ್ನೋದು ಅವರ ಏನು ಸಭೆ ಅಜೆಂಡಾ ಆಗಿತ್ತು ನವಿತಾ ಜೈನ್. ಆ ಮುಖಾಂತರ ಮುಖ್ಯಮಂತ್ರಿಗಳೇ ಎಲ್ಲ ಒಂದ್ ಕಡೆ ಇದರ ಹಿಂದೆ ನೆರಳಾಗಿ ಕೆಲಸ ಮಾಡ್ತಿದ್ದಾರೆ ಎಂಬ ಮಾತು ಕೂಡ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಿದೆ Navita Jain.
thank you Chidanand Patel ಡೀಟೇಲ್ಸ್ಗೆ. ಸರ್ಕಾರ ಅಳ್ದಿದ್ದು ಅದೇ.